ನಾನು ಇಲ್ಲಿ ಇದೇ ಜಾಗದಲ್ಲಿ, ಇದು ನಗರದ ಹೃದಯ ಭಾಗದಲ್ಲಿದೆ. ಖಂಡಿತ ನಮ್ಮ ನಿರ್ದೇಶಕರುಗಳೆಲ್ಲ ತುಂಬ ಯುವಕರಿದ್ದಾರೆ, ಉತ್ಸಾಹಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿ ಸಂಸ್ಥೆಯನ್ನು ಮೇಲಕ್ಕೆ ತಂದರೆ ಇದು ಬಹಳ ಎತ್ತರಕ್ಕೆ ಬೆಳೆಯುತ್ತೆ, ಸಾಕಷ್ಟು ವರಮಾನನೂ ಬರುತ್ತೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯದ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ಈಗಾಗಲೇ ಹಿಂದೆ ಏನು ಮಾತು ಕೊಟ್ಟಿದ್ದೆ ಅದರ ಪ್ರಕಾರ 50 ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತೇನೆ. ನಾನು ಒಂದು 50 ಲಕ್ಷ ರೂಪಾಯಿ ನಾನು ಪರ್ಸನಲ್ ಆಗಿ, ನಾನು ವೈಯಕ್ತಿಕವಾಗಿ ಕೊಡ್ತೇನೆ. 1 ಕೋಟಿ ರೂಪಾಯಿ ಕೊಡ್ತೇನೆ. ಇಲ್ಲಿ ಒಂದು ಕಟ್ಟಡ ಕಟ್ಟಿ, ಹೊಸ ಜಾಗ ಬೇಡ, ಹೊಸ ಜಾಗದಲ್ಲಿ ಮಾಡಿ. ಆಮೇಲೆ ಇನ್ನೂ ತುಂಬಾ ಜನ ಇದ್ದಾರೆ, ಯಾರು ಬಿಡಂಗಿಲ್ಲ ಇಲ್ಲಿ ಇರೋರ್ನೆಲ್ಲ. ಹಾಗಾಗಿ 50 ಲಕ್ಷ ರೂಪಾಯಿ ಅನುದಾನ ಮತ್ತು 50 ಲಕ್ಷ ರೂಪಾಯಿ ನಾನು ವೈಯಕ್ತಿಕವಾಗಿ ಕೊಡ್ತೇನೆ ಅನ್ನೋ ಮಾತನ್ನ, 50 ಲಕ್ಷ ಅನುದಾನ, 50 ಲಕ್ಷ ನನ್ನ ವೈಯಕ್ತಿಕವಾಗಿ ಕೊಡುವಂತ ಹಣ ಸ್ವಾಮೀಜಿಗಳಿಗೆ ಅವರ ನೇತೃತ್ವದಲ್ಲಿ ಹೇಳಿದ್ದೇನೆ.
ಗ್ರಾಂಟ್ ಸ್ಕೂಲ್ ಕೊಡ್ಬೋದು.
ಕೊಡ್ಬೋದು, ಗ್ರಾಂಟ್ಸ್ ಕೊಡ್ಬೋದು, ಇದಕ್ಕೆ ವಿದ್ಯಾಸಂಸ್ಥೆ ಕೊಡ್ಬೋದು, ಚೌಲ್ಟ್ರಿಗೆಲ್ಲ ಕೊಡೋಕ್ಕಾಗಲ್ಲ. ಹಿಂದೆ ನಾರಾಯಣ ಸ್ವಾಮಿ ಕೊಟ್ಟಿದ್ದಾರೆ, ಹಲವಾರು ಜನ ಕೊಟ್ಟಿದ್ದಾರೆ. ಹಾಗಾಗಿ ಅದೇನೇ ಕಷ್ಟ ಆಗಲಿ ಪರವಾಗಿಲ್ಲ, ನಾನು ಅವರು DC ಅವ್ರನ್ನ ಒಪ್ಪಿಸಿ ಇನ್ನೊಂದು ಮಾಡಿ ಏನೋ ಮಾಡಿ ನಾನು 50 ಲಕ್ಷ ರೂಪಾಯಿ ಹಣವನ್ನು ಇದಕ್ಕೆ ನಮ್ಮ ಕುಂಚಿಟಿಗರ ಸಂಘದಿಂದ ನಡೀತಿರ್ತಕ್ಕಂಥ ಕೆ ಮಲ್ಲಣ್ಣ ಸ್ಮಾರಕ ವಿದ್ಯಾಸಂಸ್ಥೆಗೆ ನಾನು ಹಣವನ್ನು ಮಂಜೂರು ಮಾಡಿಸ್ಕೊಡ್ತೇನೆ. ಒಟ್ಟು 1 ಕೋಟಿ ನೋಡ್ರಿ, ಇವ್ರು ಸುಮ್ಮನೆ ಮರ್ತ್ಬಿಡ್ತಾರೆ ಅಂತ ಇದು ಕಮಿಟ್ ಮಾಡಿಸೋ ರೀತಿ ನಮ್ಮ ರಾಮಕೃಷ್ಣ ಅವ್ರದ್ದು. ಮಾಡೋಣ, ಇಲ್ಲಿ ಹಣಕ್ಕೆ ಯಾರಿಗೂ ಕೊರತೆ ಇಲ್ಲ, ನಮ್ಮ ಜನ ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗಿದ್ದೀರಾ, ಮನಸ್ಸು ಚೆನ್ನಾಗಿದೆ. ಹಾಗಾಗಿ ದಯವಿಟ್ಟು ಒಂದು ಒಳ್ಳೆ ಉತ್ಸಾಹದಿಂದ ಮುಂದಕ್ಕೆ ಹೋಗೋಣ. ಹಾಗಂತ ನಾವು ಬೇರೆ ಯಾವ ಸಮಾಜದ ವಿರೋಧಿಗಳು, ನಾನು ಎಲ್ಲ ಸಮಾಜಕ್ಕೂ ದುಡ್ಡು ಕೊಟ್ಟಿದ್ದೇನೆ, ಎಲ್ಲ ಸಮಾಜಕ್ಕೂ ದುಡ್ಡು ಕೊಟ್ಟಿದ್ದೇನೆ. ಹಾಗಾಗಿ ಎಲ್ಲರನ್ನೂ ಒಳಗೊಂಡಂತೆ ಸಮಾಜವನ್ನ ಕಟ್ಟೋಣ. ಜಾತಿ ನಮಗ್ ಬೇಕಾಗಿಲ್ಲ, ಅನಿವಾರ್ಯವಾಗಿ ಅಂತ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ, ನಾವು ಅದರೊಂದು ಭಾಗ ಆಗಿದ್ದೇವೆ. ರಾಜಕೀಯ ವ್ಯವಸ್ಥೆ ಹಂಗಾಗ್ಬಿಟ್ಟಿದೆ, ಅದ್ರಲ್ಲಿ ನಾವು ಎಲ್ಲ ಒಂದ್ ಕಡೆ ಈಸಬೇಕು, ಇದ್ದು ಜಯಿಸಬೇಕು ಅನ್ನೋ ಮಟ್ಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ಕೊನೆಯದಾಗಿ ಒಂದು ಮಾತು, ನಾನು ಬಡವರ ಮನೆಯಿಂದ ಬಂದಿದ್ರು ಕೂಡ ಒಂದು ವಿಶಾಲವಾದ ಹೃದಯ ಹೊಂದಿದ್ದೇನೆ. ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಈ ಬಡವನ ಮೇಲೂ ಕೂಡ ಇರಲಿ ಅಂತೇಳಿ ಕೊನೆಯದಾಗಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕುಂಚಿಟಿಗ.